ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ದಿವಸ ನಾವು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಬಾಳಿನಬಿಡ ಗ್ರಾಮದ ಹರೇಲಕ್ಮಾಪುರ ಒಂದು ಗ್ರಾಮದಲ್ಲಿ ನಾವು ಸಾವಯವ ಕೃಷಿ ಕ್ಷೇತ್ರವನ್ನು ಕ್ಷೇತ್ರವನ್ನು ಹಮ್ಮಿಕೊಂಡಿದ್ದು, ಭತ್ತದ ಬೆಳೆಯಲ್ಲಿ ಅವರು ನಮ್ಮ ಕಂಪನಿ ಉತ್ಪನ್ನವಾದಂಥ ವಜ್ರವನ್ನು ಹಾಕಿ ಮಂಜುನಾಥ್ ಅವರು ರೈತರು, ಹರೇಲಕ್ಮಾಪುರ ಹಾನಗಲ್ ತಾಲೂಕು ಅವರು ಒಳ್ಳೆಯ ಭತ್ತವನ್ನು ಇಳುವರಿ, ಒಳ್ಳೆ ಬೆಳವಣಿಗೆ ಮತ್ತು ಭತ್ತದಲ್ಲಿ ಒಳ್ಳೆಯ ಆದಾಯವನ್ನು ತೆಗಿತಾ ಇದ್ದಾರೆ.
ಮ್ಯಾಗ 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 ಕಾಲ್ ತೆಗೆದು.
ಸುಮಾರು ಈಗ ಅವರು ಒಂದು ವರ್ಷಗಳಿಂದ ನಮ್ಮ ಕಂಪನಿಯ ಉತ್ಪನ್ನವಾದಂಥ ಭತ್ತ ವಜ್ರವನ್ನ ಯೂಸ್ ಮಾಡ್ಕೊಂತ ಬಂದಿದ್ದಾರೆ. ಅವ್ರ ಜೊತೆ ಡೈರೆಕ್ಟ್ ನಾವು ರೈತರ ಜೊತೆ ಡೈರೆಕ್ಟ್ ಆಗಿ ಮಾತಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ತಮ್ಮ ಹೆಸರು ಸರ್?
ಮಂಜುನಾಥ್ ಹುಟ್ಟೂರು ಅಂತ ಅಂದು.
ಪುತ್ತೂರು. ಯಾವ ಊರು ಸರ್ ಇದು?
ನಮ್ಮದು ಲಕ್ ಆರ್ಯ ಲಕ್ಮಾಪುರ ಅಂತ ಅಂದು, ತಾಲೂಕು ಹಾನಗಲ್ಲು, ಜಿಲ್ಲಾ ಹಾವೇರಿ.
ಆರ್ಯ ಲಕ್ಮಾಪುರ, ಹಾನಗಲ್ ತಾಲೂಕು, ಜಿಲ್ಲಾ ಹಾವೇರಿ. ಸರ್, ನಮ್ಮ ಕಂಪನಿಯ ಉತ್ಪನ್ನವಾದಂತಹ ಇದರಲ್ಲಿ ಯಾವ ಉತ್ಪನ್ನವನ್ನು ನೀವು ಬೆಳೆಸಿ ಬಳಸಿದ್ರಿ ಸರ್?
ವಜ್ರನ ಕಂಪ್ನಿ ರೀ, ವಜ್ರ ಹಾಕಿದೇವಿ.
ವಜ್ರ ಹಾಕಿದ್ರಿ ಸರ್? ಹಾಂ, ಎಕರೆಗೆ ಒಂದು ಪ್ಯಾಕೆಟ್.
ಎಕರೆಗೆ ಒಂದು ಪ್ಯಾಕೆಟ್ ಅಂತ ಅಂದು. ಈಗ ಹದಿನೈದು ದಿವಸ ಆತ್ರಿ.
ಯಾವುದು ಭತ್ತ ಹಾಕಿ?
ಭತ್ತಕ್ಕೆ ಹಾಕಿದ್ದೀವಿ, ಒಂದು ಎಕರೆಗೆ ಹಾಕಿದೀವಿ.
ಭತ್ತಕ್ಕೆ ಹಾಕಿ. ಹಾಂ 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 ಎಷ್ಟು ಪ್ಯಾಕೆಟ್ ತೊಗೊಂಡಿದ್ರಿ ಸರ್?
ಭತ್ತ ಎರಡು ಪ್ಯಾಕೆಟ್ ತೊಗೊಂಡಿದ್ವಿ, ಎರಡು ಎಕರೆಗೆ ಹಾಕಿದ್ವಿ.
ಎರಡು ಪ್ಯಾಕೆಟ್ ತೊಗೊಂಡಿದ್ರಿ ಭತ್ತಕ್ಕೆ.
ಹ್ಞೂ.
ಹಾಂ, ಏನು ಸರ್ ಭತ್ತ ನಿಮಗೆ ಯಾವ ಥರ ಬದಲಾವಣೆ ಏನೇನಾಗಿದೆ ಭತ್ತದಲ್ಲಿ?
ಭತ್ತದಲ್ಲಿ ಗಡ್ಡಿ ಮರಿ ಚ- ಚಲೋ ತೊಗೊಂಡೈತಿ.
ಮರಿ ಸಂಖ್ಯೆ ಜಾಸ್ತಿ ಆಗಿದೆ.
ಒಂದು ಮೂವತ್ತರಿಂದ ನಲ್ವತ್ತರ ಮರಿ ತೊಗೊಂಡೈತಿ.
ಹಾಂ, ಪ್ರೆಸೆಂಟ್ ಇದೆ ಈಗ ಮೂವತ್ತು ನಲ್ವತ್ತು ಮರಿ ಇದೆ.
ಹ್ಮ್. ಮೂವತ್ತು ಮರಿ ಇದೆ, ಕರು ಇದೆ, ದಡಸು ದಡಸಿದೆ, ಕಪ್ ದಪ್ಪ ದಪ್ಪ ಇದೆ.
ಕರು ಇದೆ, ಒಳ್ಳೆ ಜಡಸಿದೆ. ಹಾಂ ಹಾಂ ಸರ್, ಓಕೆ ಸರ್.
ಹ್ಮ್, ರೋಗ
ಮತ್ತೀಗ ನೀವು ಭತ್ತ ಈಗ ನೋಡಿದಿರಲ್ಲ, ಈಗ ಅಕ್ಕಪಕ್ಕ ನಿಮ್ಮ ಕಡೆ ಸರೌಂಡಿಂಗ್ ಸುಮಾರು ಒಂದು ಸುಮಾರು ಸಾವಿರ ನೂರಾರು ಎಕರೆ ಭತ್ತ ಇದೆ. ಈಗ ಈಗ ನಿಮ್ದು ಎರಡು ಎಕರೆಗೆ ಹಾಕಿದ್ರಿ ನೀವು. ಎರಡು ಎಕರೆದಲ್ಲಿ ಡಿಫ್ರೆನ್ಸ್ ಈಗ ನಿಮ್ಗೆ ಆಲ್ರೆಡಿ ಚೇಂಜ್ ಆಗಿದೆಯಲ್ಲ ಸರ್, ನಿಮ್ಗೆ ಗೊತ್ತಾಗಿದೆಯಲ್ಲ?
ಚೇಂಜ್ ಐತಿ. ಬೇರೆ ಭತ್ತ ನೋಡಿದ್ರೆ ಒಂಥರ ಅನಿಸ್ತೈತಿ, ನಮ್ಮ ಭತ್ತ ನೋಡಿದ್ರೆ ಒಂಥರ ಅನಿಸ್ತೈತಿ.
ಹಾಂ, ಓಕೆ.
ನಮ್ಮ ಭತ್ತದಲ್ಲಿ ಸೆಡುತನ ಬಂದಿದೆ, ಒಂದ್ ಸ್ವಲ್ಪ ಮರಿ ಮಗ್ಗು ಚಲೋ ಆಗಿದೆ, ಹಸಿರಾಗಿದೆ.
ಹಾಂ, ಓಕೆ. ಒಳ್ಳೆ ಬೆಳವಣಿಗೆ ಇದೆ, ಒಳ್ಳೆ ಹಸಿರಾಗಿದೆ ಎನಿ ಟೈಮ್. ಹೌದಲ್ಲ ಸರ್? ಮರಿ
ಸೇಮ್ ದಿನದಲ್ಲಿ ಆದ್ರೂ ಚಲೋ ಮರಿ ಗಿರಿ ತಗೊಂಡೈತಿ.
ಒಳ್ಳೆ ಮರಿ ತುಂಬಿದೆ.
ಹ್ಞೂ, ಖುಷಿ ಇದೆ.
ಖುಷಿಯಾಗಿದ್ದೀರಾ ಸರ್ ತಾವು? ಯಾಕಂದ್ರೆ ಈಗ ಆಕ್ಚುಲಿ ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ನಾವು ಈಗ ವಜ್ರ ಕೊಡ್ತಾ ಇದೇವಲ್ಲ, ಈಗ ನಿಮ್ಮ ಭಾಗದಾಗ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ಹ್ಞೂ. ಹಾಕೋದ್ರಿಂದ ಬೆನಿಫಿಟ್ಸ್ ಐತಿ, ಚಲೋ ಆಗೈತಿ, ಮರಿ ಮಗ್ಗು ತಗೊಂತೈತಿ, ಹುಳ ಹುಪ್ಟಿ ಏನು ಬರಂಗಿಲ್ಲ, ದಡಸ್ ಬರ್ತೈತಿ, ರೋಗ ಕಮ್ಮಿ ಆಕೈತಿ, ಇಳುವರಿ ಜಾಸ್ತಿ ಬರ್ಬೋದು.
ಚಲೋ ಆಕೈತಿ. ಓಕೆ. ಹಾಂ, ರೋಗ ಕಡಿಮೆ ಆಗೈತೆ ಅಂತ. ಹೌದಾ ಸರ್?
ಹ್ಞೂ.
ಖುಷಿಯಾಗಿದ್ದೀರಲ್ಲ ಸರ್?
ಏ ಖುಷಿ ಐತಿ, ತುಂಬ ಖುಷಿ ಐತಿ.
Okay, thank you sir.
ಹ್ಞೂ.